ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ ಸ್ನೇಹಿತರೆ, ಎಷ್ಟೊಂದು ಸೊಪ್ಪು ಸಿಕ್ಕಿದೆ.
Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರಲಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ನಮ್ಮ ಗುಲಾಬಿ ಗಿಡದಲ್ಲಿ ಮುದ್ದಾದ ಗುಲಾಬಿ ಹೂಗಳು ಅರಳ್ತಾ ಇರುತ್ತೆ ಸ್ನೇಹಿತರೆ. ಹಾಗೆ ನಾನು ಒಂದೊಂದು ಕ್ಲಿಪ್ಪಿಂಗ್ಸ್ ತಗೊಂಡು ನಿಮಗೆ ತೋರಿಸ್ತಾ ಇರ್ತೀನಿ. ಹಾಗೆಯೇ ಮಳೆ ಮೋಡ ಬರೋ ಥರನೂ ಆಗ್ತಾಯಿತ್ತು, ಸ್ವಲ್ಪ ಮೋಡ ಆಗ್ತಾಯಿತ್ತು ಸ್ನೇಹಿತರೆ. ನಂತರದಲ್ಲಿ ಇಲ್ಲಿ ಸೊಪ್ಪೆಲ್ಲ ನೋಡಿ ಯಾವ ರೀತಿ ಕಾಣ್ತಾ ಇದೆ, ತುಂಬಾ ಆಗಿಬಿಟ್ಟಿದೆ. ಇದು ಪಾಟ್ ತುಂಬ ಆಗಿದೆ ನೋಡಿ. ಎಲ್ಲ ಸೊಪ್ಪೆಲ್ಲ ತೊಗೊಂಡೋಗಿ ಸಾಂಬಾರು ಮಾಡೋಣ ಅನ್ನೋದು ಐಡಿಯಾ ಇತ್ತು. ಹಾಗಾಗಿ ಬೆಳಗ್ಗೆ ಒಂದು ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೆ. ಇದು ಬಂದುಬಿಟ್ಟು ಸಂಜೆ ನಾಲ್ಕೂವರೆ ಐದು ಗಂಟೆ ಆಗ್ತಾಯಿತ್ತು ಸ್ನೇಹಿತರೆ. ಆ ಸಮಯದಲ್ಲಿ ತಗೊಂಡಿರುವಂಥದ್ದು. ಹಾಸ್ಪಿಟಲ್ಗೆ ಹೋಗಿ ಬಂದೆ, ಹುಷಾರಿಲ್ಲದೆ ಕಾರಣ ಹೋಗಿ ತೋರಿಸ್ಕೊಂಡು ಬಂದಿದ್ದ ನಂತರದಲ್ಲಿ ಮತ್ತು ಸಂಜೆ ಆಗುತ್ತೆ. ಸಂಜೆ ಸಮಯದಲ್ಲೆಲ್ಲ ಸೊಪ್ಪೆಲ್ಲ ತೆಗಿಬಾರ್ದು ಅನ್ನೋದಕ್ಕೋಸ್ಕರ ಬೇಗ ನಾಲ್ಕೂವರೆ ಆಗ್ತಾಯಿತ್ತು. ಮಗ ಬೇರೆ ಬರ್ತಾನೆ ಸ್ಕೂಲಿಂದ, ಮತ್ತೆ ತಡ ಆಗಿಬಿಡುತ್ತೆ, ಅಡುಗೆ ಮಾಡೋದಕ್ಕೂ ತಡ ಆಗುತ್ತೆ ಅನ್ನೋದಕ್ಕೋಸ್ಕರ ಸೊಪ್ಪೆಲ್ಲ ತೊಗೊಳ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಈ ರೀತಿಯಾಗಿ ಸಿಕ್ಕಿದೆ ಸೊಪ್ಪು. ತುಂಬಾ ಖುಷಿ ಆಗ್ತಿತ್ತು ಸ್ನೇಹಿತರೆ. ಎಷ್ಟು ಖುಷಿ ಅಂದರೆ ನಿಜವಾಗ್ಲೂ ಅದು ಹೇಳ್ಕೊಳ್ಳೋದಕ್ಕೆ ಆಗೋದಿಲ್ಲ, ಅಷ್ಟು ಖುಷಿ ಅನ್ನಿಸ್ತಾ ಇರುತ್ತೆ. ಅದನ್ನು ಅನುಭವಿಸಿದಾಗಲೇ ಸ್ನೇಹಿತರೆ ಅದು ಇದು ಗೊತ್ತಾಗುವಂಥದ್ದು. ಹಾಗೆಯೇ ನೆಕ್ಸ್ಟು ಇನ್ನೊಂದು ಕಡೆ ಇದು ಪಾಟಲ್ಲಿ ನೋಡಿದ್ರಲ್ವ ಆವಾಗಲೇ, ಇವರು ತುಂಬಾ ತುಂಬ ಆಗ್ಬಿಟ್ಟಿದೆ. ಆ ಪಾಟ್ ಒಳಗಡೆ ತುಂಬಿಟ್ಟು ಎಲ್ಲ ಹೊರಗಡೆ ಎಲ್ಲ ಬಿದ್ದುಬಿಟ್ಟಿತ್ತು, ಆ ರೀತಿಯಾಗಿತ್ತು ಸ್ನೇಹಿತರೆ. ಇದನ್ನು ಎಲ್ಲದನ್ನು ತೊಗೊಳ್ತಾ ಇದ್ದೀವಿ. ತುಂಬಾ ಚೆನ್ನಾಗಿ ಸಾಂಬಾರನ್ನು ಅಷ್ಟೇ ತುಂಬಾ ಚೆನ್ನಾಗಾಗಿತ್ತು. ಇಲ್ಲಿ ವಿಡಿಯೋ ಮಾಡ್ಕೊಳ್ಳೋದಕ್ಕೆಲ್ಲ ಎಲ್ಲಿ ಇಡೋದಕ್ಕೆ ಜಾಗ ಸರಿಯಾಗಿ ಇದಾಗೋದಿಲ್ಲ ಅನ್ನೋದಕ್ಕೋಸ್ಕರ ಹಾಗೆ ಇಟ್ಟು ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡಿದ್ದೀನಿ ಸ್ನೇಹಿತರೆ ಅಷ್ಟೇ. ಅದು ಏನಪ್ಪ ಅಂತಂದರೆ, ನಾನು ಬೆಳ್ತಿದ್ದೀನಲ್ವ, ಎಷ್ಟು ಅನ್ನೋದು ತೋರಿಸ್ಬೇಕು ಅನ್ನೋದೊಂದು ಖುಷಿ ಸ್ನೇಹಿತರೆ. ನಿಜವಾಗ್ಲೂ ಒಬ್ಬರಲ್ಲ ಒಬ್ರಿಗೆ ಖಂಡಿತವಾಗ್ಲೂ ನಾವು ಈ ಥರ ಅಯ್ಯ ಅವರೇ ಬೆಳೀತಾ ಇದ್ದಾರಲ್ವ, ನಾವ್ಯಾಕೆ ಬೆಳಿಬಾರ್ದು ಅನ್ನೋದು ಖಂಡಿತವಾಗ್ಲೂ ಒಬ್ಬರಲ್ಲ ಒಬ್ಬರು ಮನಸ್ಸಲ್ಲಿ ಹುಟ್ಟೇ ಹುಟ್ಟುತ್ತೆ ಸ್ನೇಹಿತರೆ. ಹಾಗಾಗಿ ಈ ಥರದ್ದೆಲ್ಲ ಒಂದು ನಿಜವಾಗ್ಲೂ ಖುಷಿನೇ ಅಂತಲೇ ಹೇಳ್ಬೋದು. ನಮ್ಮನೇಲಂತೂ ಖಂಡಿತವಾಗ್ಲೂ ಯಾರು ಕಮೆಂಟ್ಸ್ ಅಷ್ಟು ಇದು ಮಾಡೋದಿಲ್ಲ. ಆದರೂ ಫೋನ್ ಮಾಡಿದಾಗ ಹೇಳ್ತಾ ಇರ್ತಾರೆ, ಅಕ್ಕ ನೀನು ಎಷ್ಟು ಇಷ್ಟೇ ಜಾಗದಲ್ಲಿ ಸೊಪ್ಪು ಬೆಳೆದಿದೆಯಲ್ಲ ಅಕ್ಕ ನೋಡು, ನಾವೆಲ್ಲ ಹೊಲದಲ್ಲಿ ತೊಗೊಂಡು ಬಂದು ತಿಂದ್ರು ನೀನು ಅಲ್ಲೇ ಬೆಳ್ಕೊಂಡು ತಿಂತೀಯಲ್ಲ ಅಂತೇಳಿ ಹೇಳ್ತಿರ್ತಾರೆ.
ಇಲ್ಲಿ ನೋಡಿ ಸ್ನೇಹಿತರೆ, ಎಷ್ಟೊಂದು ಸೊಪ್ಪು ಸಿಕ್ಕಿದೆ.
ಹಾಗಾಗಿ ನಮ್ಮಮ್ಮ ಅಂತ ಹೇಳ್ತಾ ಇರ್ತಾರೆ, ಬೇಡವ ಹೆಂಗ ಸದ್ಯ ನೀನು ಅಲ್ಲಾದ್ರೂ ಬೆಳ್ಕೊಂಡು ತಿಂತೀಯಲ್ಲ, ಖುಷಿ ಆಯ್ತಲ್ಲ, ನಿನಗೆ ಸಮಾಧಾನ ಅಲ್ಲ, ಅದು ಮಾಡ್ಕೊಂಡು ಊಟ ಮಾಡು ಅಂತ ಅವ್ರು ಖುಷಿ ಇರ್ತಾರೆ.
ಎಷ್ಟು ಚೆನ್ನಾಗಿದೆ. ಸ್ವಲ್ಪ ಎಳೆದಿದ್ದಾಗ ತೊಗೊಂಡೋಗ್ಬೋದಿತ್ತು, ನಾನು ಸ್ವಲ್ಪ ಕಡಿಮೆ ಆಗುತ್ತೆ ಅನ್ನೋದಕ್ಕೋಸ್ಕರ ಇಟ್ಟಿದ್ದೆ.
ಈ ರೀತಿಯಾಗಿ ಅವ್ರವ್ರಿಗೆ ತೋಚಿದ್ದು ಅವ್ರವ್ರಿಗೆ ಇದು ಮಾಡಿದ್ದು ಹೇಳ್ತಾ ಇರ್ತಾರೆ.
ಇನ್ನೂ ಒಂದೆರಡು ಆ ಕಡೆ ಪಾಟ್ ಒಳಗಡೆ ಇದೆ.
ನಾನು ಹೇಳ್ತಾ ಇರ್ತೀನಿ, ನೀವು ಬೀಜ ಎಲ್ಲ ತೊಗೊಂಡು ಬರ್ತೀರಲ್ಲ ಅದನ್ನೆಲ್ಲ ಅಲ್ಲೇ ಹಾಕ್ಬಿಡಿ, ಸೊಪ್ಪೆಲ್ಲ ಆಗುತ್ತೆ ಅಂತ ಹೇಳ್ತಾ ಇರ್ತೀನಿ.
ಇವತ್ತು ತೊಗೊಂಡೋಗ್ಬಿಟ್ಟು ಬಸ್ಸಾರು ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿದೆಯಲ್ಲ, ತುಂಬಾ ಸಾಕು.
ಅದೇ ರೀತಿಯೂ ಒಬ್ಬೊಬ್ಬರು ಮಾಡ್ತಾ ಇರ್ತಾರೆ. ನಮ್ಮಮ್ಮನೂ ಎಷ್ಟೋ ಸಲ ಆ ರೀತಿಯಾಗಿ ಇದನ್ನು ಮಾಡಿದ್ದಾರೆ ಸ್ನೇಹಿತರೆ.
ಇಷ್ಟು ಸಿಕ್ಕಿದ್ರಂದ್ರೂ ಸಾಕು, ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು.
ಹಾಗೆಯೇ ನೆಕ್ಸ್ಟ್ ಬಂದುಬಿಟ್ಟು ಸೊಪ್ಪೆಲ್ಲ ನೋಡಿ ಈ ರೀತಿಯಾಗಿ ಸಿಕ್ಕಿದೆ, ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ.
ಇದ್ರದ್ದು ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು.
ಹಾಗೆಯೇ ಹೂಗಳೆಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಒಂದು ಸಲ ನಾನು ಏನು ಹಿಂಗೆ ಟೆರೆಸ್ ಮೇಲೆ ಮೇಲ್ಗಡೆ ಬಂದೆ ಅಂತಂದರೆ ಎಲ್ಲ ಕೆಲಸಗಳನ್ನು ಅಲ್ಲಿ ಏನು ಕೆಲಸ ಇರುತ್ತಲ್ಲ ಅದನ್ನೆಲ್ಲ ಮುಗಿಸ್ಕೊಂಡು ಹೋಗಬೇಕು, ಆ ರೀತಿಯಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಸೊಪ್ಪೆಲ್ಲ ತೊಗೊಂಡು ನಂತರದಲ್ಲಿ ಹೂಗಳೆಲ್ಲ ಇನ್ನೇನು ಸಂಜೆ ಆಗ್ತಾಯಿತ್ತಲ್ವ, ಮತ್ತು ಹೂಗಳೆಲ್ಲ ತಗೊಂಡು ಮೊಗ್ಗೆಲ್ಲ ಬಿಡಿಸ್ಕೊಂಡು ನಂತರದಲ್ಲಿ ಬಟ್ಟೆ ಎಲ್ಲ ಫೋ ಎತ್ಕೊಂಡು ಎಲ್ಲ ಹೋಗ್ಬಿಡ್ತೀನಿ. ಈ ಸಲ ಏನು ಈಗೇನು ಮಾಡಿದ್ದೀನಿ ಅಂದರೆ, ಇದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ನಿಮಗೆ ಬೋರ್ ಆಗಿಬಿಡುತ್ತೆ ಅನ್ನೋದಕ್ಕೋಸ್ಕರ ರೆಸಿಪಿ ಎಲ್ಲ ತೋರಿಸಿದಾಗಿದ್ದಾದಮೇಲೆ ಲಾಸ್ಟಿಗೆ ಹಾಕಿದ್ದೀನಿ ಸ್ನೇಹಿತರೆ. ನಿಮ್ಗೆ ಇಷ್ಟ ಆಯ್ತಂದರೆ ನೋಡ್ಕೊಂಬರ್ಬೋದು ನಂತರದಲ್ಲಿ. ಹಾಗೆಯೇ ಒಂದೊಂದು ಸಲ ಏನು ಮಾಡ್ತೀನಿ ಅಂದರೆ, ಪ್ರತಿ ಸಲ ಯಾವಾಗಲೂ ಅಂತಂದರೆ ಬಟ್ಟೆಗಳೆಲ್ಲ ಅಲ್ಲೇ ಫೋಲ್ಡ್ ಮಾಡ್ಕೊಂಬಿಡ್ತೀನಿ. ಯಾಕಂದರೆ ಮನೆ ಒಳಗಡೆನೇ ಇದ್ದು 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 ನಮಗೂ ಗಾಳಿ ಬೆಳಕು ಸ್ವಲ್ಪ ಅಷ್ಟು ಸೂರ್ಯನ ಕಿರಣಗಳು ಮನುಷ್ಯನ ಮೇಲೆ ಬೀಳಬೇಕು ಸ್ನೇಹಿತರೆ. ಆ ಬಿದ್ದಾಗಲೇ ಅದು ಒಂಥರ ಏನು ವಿಟಮಿನ್ಸ್ ಎಲ್ಲ ಏನು ಸಿಗಬೇಕು ಅದೆಲ್ಲ ಸಿಗುತ್ತೆ. ಹಾಗೆಯೇ ನಮ್ಮ ಸ್ಕಿನ್ಗೆಲ್ಲ ಸೂರ್ಯನ ಕಿರಣ ಬಿದ್ದಾಗಲೇ ನೋಡಿ ಒಂಥರ ಎಷ್ಟು ಚೆನ್ನಾಗಿರುತ್ತೆ. ಹಾಗೆಯೇ ನಾವು ಒಳಗಿದ್ದು ಇದ್ದಾಗ ನೋಡಿ ಯಾವ ರೀತಿಯಾಗಿರ್ತೀವಿ ಅನ್ನೋದು. ಹಾಗಾಗಿ ಸ್ವಲ್ಪ ಅಲ್ಲಿ ನಿಂತ್ಕೊಂಡು ನಾನು ಒಳ್ಳೆ ಒಂಥರ ಗಾಳಿ, ಹಾಗೆಯೇ ಸೂರ್ಯಂದು ಬಿಸಿಲು, ಹಾಗೆಯೇ ಬೆಳಕು ಎಲ್ಲ ನಿಂತ್ಕೊಂಡು ಫೋಲ್ಡ್ ಮಾಡಿಕೊಂಡು ತೊಗೊಂಡು ಬರ್ತೀನಿ ಒಟ್ಟಿಗೆ. ನಂತರದಲ್ಲಿ ಇಲ್ಲಿ ಬಂದುಬಿಟ್ಟು ಹಳಸಿನ ಬೀಜ ಸ್ನೇಹಿತರೆ, ಸಾಂಬಾರು ಮಾಡೋದಕ್ಕೆ ಹಳಸಿನ ಬೀಜ ಹಾಕಿ ಮೊಳಕೆ ಹುರುಳಿಕಾಳು ಹಾಕಿ ಸೊಪ್ಪು ಜೊತೆ ಮಾಡಿದ್ವಿ ಅಂತಂದರೆ ಸಾಂಬಾರು ನಿಜವಾಗ್ಲೂ ಸಖತ್ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಹಳಸಿನ ಬೀಜ ಇತ್ತಲ್ವ, ಅದನ್ನೆಲ್ಲ ಜಜ್ಜಿಬಿಟ್ಟು ಸಿಪ್ಪೆ ತೆಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಹಳಸಿನ ಬೀಜ ಅಂತೂ ವೇಸ್ಟ್ ಮಾಡೋದಕ್ಕೆ ಹೋಗೋದಿಲ್ಲ ಸ್ನೇಹಿತರೆ, ಯಾಕಂದರೆ ತೆಗೆದಿಟ್ಕೊಂಡು ಒಣಗಿಸಾದ್ರೂ ಇಟ್ಕೊಂಡು ಮಾಡ್ಕೊಂಬಿಡ್ತೀನಿ. ಹಾಗಾಗಿ ನಂತರದಲ್ಲಿ ಇಲ್ಲಿ ಹಸ್ಬೆಂಡ್ ಬಂದು ಮಾತಾಡಿಸ್ತಾ ಇದ್ದಾರೆ, ಅವ್ರ ಜೊತೆ ಮಾತಾಡ್ಕೊಳ್ತಾ ಹಾಗೇನೆ ಕೆಲಸ ಮುಂದುವರಿಸ್ತಾ ಇದ್ದೀನಿ ಸ್ನೇಹಿತರೆ. ಬೇಗ ಮಾಡು ಸಹಿತ ಅಡುಗೆ, ಮತ್ತು ಮಕ್ಕಳು ಬರ್ತಾರೆ ಊಟಕ್ಕೆ ಅಂತೇಳಿ ಈ ರೀತಿಯಾಗಿ ಹುಷಾರಿಲ್ಲದೆ ಕಾರಣದಿಂದ ಸ್ವಲ್ಪ ಅಡುಗೆಗಳೆಲ್ಲ ತಡ ಆಗುತ್ತೆ, ಸ್ವಲ್ಪ ಇದು ಆಗ್ತಾ ಇರುತ್ತೆ. ಹಾಗಾಗಿ ಹೇಳ್ತಾ ಇದ್ರು ಸ್ನೇಹಿತರೆ. ನಂತರದಲ್ಲಿ ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿ ಸಿಕ್ಕಿದೆ, ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ ನಿಜವಾಗ್ಲೂ ನೀವು ನೋಡಿ ನೋಡಿ ನನ್ನ ಮುಖದಲ್ಲಿ ಎಷ್ಟು ಇದು ನಗು, ಎಷ್ಟು ಇದು ಕಾಣಿಸ್ತಾ ಇದೆ ಅಂದರೆ ತುಂಬಾ ಖುಷಿ ಸ್ನೇಹಿತರೆ. ಇಂಥ ವಿಚಾರದಲ್ಲೇ ನಾವು ಖುಷಿ ಪಡಬೇಕು ಸ್ನೇಹಿತರೆ, ಚಿಕ್ಕ ಪುಟ್ಟ ವಿಚಾರಗಳಲ್ಲಿ. ಹಾಗೆಯೇ ಇಂಥ ಒಂದು ಹವ್ಯಾಸಗಳನ್ನು ನಾವು ಮೂಡಿಸ್ಕೊಳೋದ್ರಿಂದ ನಾವು ನಿಜವಾಗ್ಲೂ ಖುಷಿಯಾಗಿರ್ಬೋದು. ಸುಮ್ಮ ಸುಮ್ಮನೆ ಯಾವ್ಯಾವುದಕ್ಕೆ ಎಲ್ಲ ತಲೆ ಕೆಡಿಸ್ಕೊಳೋ ಬದಲಿಗೆ ಈ ರೀತಿಯಾಗಿ ಒಂದು ನಮಗೆ ಸಂತೋಷ ಆಗುವಂಥ ಹವ್ಯಾಸಗಳನ್ನು ನಾವು ಬೆಳೆಸ್ಕೊಂಡಾಗ ಖಂಡಿತವಾಗ್ಲೂ ನಾವು ಖುಷಿಯಾಗಿರ್ಬೋದು. ನಂತರದಲ್ಲಿ ಇಲ್ಲಿ ಕುಕ್ಕರಿಗೆ ಒಂದು ಮೊಳಕೆ ಹುರುಳಿಕಾಳು ಹಾಗೆಯೇ ಹಲಸಿನ ಬೀಜ ಎಲ್ಲ ಒಂದೆರಡು ಮೂರು ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಸ್ವಲ್ಪ ಉಪ್ಪನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಒಂದು ಮೂರರಿಂದ ನಾಲ್ಕು ನಾಲ್ಕು ವಿಸಿಲ್ ಏನು ಬೇಕಾಗೋದಿಲ್ಲ ಸ್ನೇಹಿತರೆ, ಒಂದು ಮೂರು ವಿಸಿಲ್ ಮಾಡಿಸ್ಕೊಂಡ್ಬಿಟ್ವಿ ಅಂದರೆ ಕಾಳೆಲ್ಲ ತುಂಬಾ ಚೆನ್ನಾಗಿ ಬೆಂದಿರುತ್ತೆ. ನಿಮಗೆ ಗಟ್ಟಿಯಾಗಿರ್ಬೇಕಂತಂದ್ರೆ ಒಂದು ಎರಡು ವಿಸಿಲ್ ಮಾಡಿಸ್ಕೊಳ್ಬೋದು. ನಮಗೆ ಸ್ವಲ್ಪ ಮೆತ್ತಗಿರಬೇಕು, ಕಾಳೆಲ್ಲ ಮೆತ್ತಗೂ ಅದು ಚೆನ್ನಾಗಿ ಬೆಂದಾಗಲೇ ಅದರಲ್ಲಿರುವಂಥ ಸಾರಾಂಶ ಸತ್ವ ಎಲ್ಲದನ್ನು ನಮಗೆ ಚೆನ್ನಾಗಿ ಇದಾಗುತ್ತೆ. ಹಾಗಾಗಿ ಈ ರೀತಿಯಾಗಿ ಬೇಯಿಸ್ಕೊಂಡು ನೋಡಿ ಈ ರೀತಿ ಬಂದಿದೆ ಸ್ನೇಹಿತರೆ. ಬಿಸಿ ಬಿಸಿದು ಬೇಕಂದರೆ ಇದನ್ನೇ ಒಂದು ಗ್ಲಾಸ್ ತೆಕ್ಕೊಂಡು ಕಟ್ಟನ್ನು ತಕ್ಕೊಂಡು ಕುಡಿತಾ ಇದ್ದರೆ ಸಖತ್ತಾಗಿರುತ್ತೆ ಸ್ನೇಹಿತರೆ. ನಂತರದಲ್ಲಿ ಇದಕ್ಕೇನೆ ಸೊಪ್ಪೆಲ್ಲ ತೊಳೆದಿಟ್ಬಿಟ್ಟು ಚೆನ್ನಾಗಿ ಮೂರು ನಾಲ್ಕು ಸಲ ತೊಳ್ಕೊಂಡಿದ್ದೀನಿ. ಯಾಕಂದರೆ ಮಣ್ಣು ಎಲ್ಲ ಮಳೆ ಬರ್ತಾ ಇದೆಯಲ್ವ, ಸಿಡ್ದಿರುತ್ತೆ. ಹಾಗಾಗಿ ತೊಳ್ಕೊಂಡು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಸೇರಿಸೋದ್ರಿಂದ ಬೇಗನೂ ಬೇಯುತ್ತೆ. ಮತ್ತು ಅದು ಏನಾಗುತ್ತಪ್ಪ ಅಂದರೆ ಉದ್ದುದಿಗೆ ಸೊಪ್ಪು ಅದೇ ಥರ ಇದ್ದರೆ ಬಾಯಿಗೆಲ್ಲ ಅದೇ ರೀತಿಯಾಗಿ ಸಿಗ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಕಟ್ ಮಾಡಿ ಹಾಕ್ಬಿಟ್ವಿ ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಸೊಪ್ಪಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ, ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ನನಗಂತೂ ಈ ಹುಷಾರಿಲ್ಲದೆ ಇರೋ ಕಾರಣದಲ್ಲಿ ಸ್ವಲ್ಪ ಕಾರಣಕ್ಕೋಸ್ಕರ ಸ್ವಲ್ಪ ಸಾಂಬಾರೆಲ್ಲ ಮೆಣಸು ಜೀರಿಗೆ ಎಲ್ಲ ಹೆಚ್ಚಿಗೆ ಹಾಕ್ಬಿಟ್ಟು ಸಾಂಬಾರು ಮಾಡಿ ಖಾರ ಖಾರವಾಗಿ ಊಟ ಮಾಡ್ತಾಯಿದ್ರೆ ಸಖತ್ತಾಗಿರುತ್ತೆ. ಬಾಯಿಗೂ ರುಚಿ ಚೆನ್ನಾಗಿ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿ ಅದು ಎಷ್ಟು ಚೆನ್ನಾಗೆಲ್ಲ ಹೊಂದ್ಕೊಂಡೆಲ್ಲ ಬೇಯ್ತಾ ಇದೆ ಅಲ್ವಾ. ನಾವು ಇದೇ ಥರ ಅಲ್ವಾ ಸ್ನೇಹಿತರೆ, ಎಲ್ಲರ ಜೊತೆನೂ ಎಲ್ಲರ ಇದರಲ್ಲೂ ಇದೇ ರೀತಿಯಾಗಿ ಹೊಂದ್ಕೊಂಡು ಹೋದರೆ ಎಲ್ಲದು ಚೆನ್ನಾಗಿರುತ್ತೆ. ನಾವು ಒಂದು ಕಡೆ ಕಾಳು ಒಂದು ಕಡೆ ನೀರು ಒಂದು ಕಡೆ ಸ ಇದು ಅನ್ನೋಂಗಾದರೆ ಖಂಡಿತವಾಗ್ಲೂ ಮನುಷ್ಯನ ಜೀವನನೂ ಇಷ್ಟೇ ಸ್ನೇಹಿತರೆ. ಹಾಗೆಯೇ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಬಿಸಿಯಾಗಿದ್ದ ನಂತರದಲ್ಲಿ ಒಂದೂವರೆ ಸ್ಪೂನ್ ಜೀರಿಗೆ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗೆಯೇ ಒಂದು ಕಾಲು ಸ್ಪೂನಷ್ಟು ಮೆಣಸನ್ನು ಹಾಕ್ಕೊಂಡಿದ್ದೀನಿ. ಕೆಲವೊಬ್ಬರು ಮೆಣಸು ಯಾವಾಗಲೂ ರೆಗ್ಯುಲರಾಗಿ ಹಾಕ್ಕೊಳ್ತಾ ಇರ್ತಾರೆ, ಕೆಲವೊಬ್ಬರು ನಾನಂತೂ ಯಾವಾಗಲೂ ಹಾಕ್ಕೊಳ್ಳೋದಿಲ್ಲ. ಈ ಥರ ಏನಾದರೂ ಹುಷಾರಿಲ್ಲದೆ ಇದ್ದಾಗ ಮಾತ್ರ ರಸಂ ಮಾಡೋ ಟೈಮಿಗೆ ಹಾಕ್ಕೊಳ್ತೀನಿ. ಅದು ಚೆನ್ನಾಗಿ ಬಿಸಿ ಮಾಡಿಕೊಂಡು ನಂತರದಲ್ಲಿ ಈರುಳ್ಳಿ ಸೇರಿಸ್ಕೊಂಡು ಹಾಗೆಯೇ ಬೆಳ್ಳುಳ್ಳಿ ಸೇರಿಸ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಎಣ್ಣೆ ಹಾಕ್ಕೊಂಡ್ಬಿಟ್ಟು ನಾವು ಫ್ರೈ ಮಾಡ್ಕೊಳ್ಳೋದ್ರಿಂದ ತುಂಬಾ ಬೇಗನೂ ಫ್ರೈ ಆಗುತ್ತೆ, ಹಾಗೆಯೇ ತುಂಬ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ. ಮತ್ತು ಹಸಿಮೆಣ್ಸಿಕಾಯಿನೂ ಇದರೊಳಗಡೆನೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಿದ್ದೀನಿ ಸ್ನೇಹಿತರೆ. ಮುಂಚೆ ಎಲ್ಲ ಏನಪ್ಪ ನನಗೆ ಯಾವಾಗ್ಲೂ ಈ ಬಸ್ಸಾರು ಇದು ಏನೇ ಆಗಲಿ ಇದನ್ನು ಮಾಡೋ ಟೈಮಿಗೆ ಬಸ್ಸಾರು ಮಾಡೋ ಟೈಮಿಗೆ ಏನಪ್ಪ ಅಂತಂದರೆ ನಮ್ಮಮ್ಮ ಎಲ್ಲ, ನಮ್ಮಮ್ಮನೂ ಅಷ್ಟೇ, ನಮ್ಮ ಅಜ್ಜಿಯರು ಅಷ್ಟೇ, ಎಲ್ಲ ನಮ್ಮ ಅತ್ತೆಯರು ಎಲ್ಲ ಅಡುಗೆ ಮಾಡೋ ಟೈಮಿಗೆಲ್ಲ ಬಸ್ಸಾರು ಮಾಡಬೇಕಂದ್ರೂ ಒಂದೆರಡು ಈರುಳ್ಳಿ ಒಂದೆರಡು ಬೆಳ್ಳುಳ್ಳಿ ಸುಟ್ಟು ಬಿಡೋರು ಸ್ನೇಹಿತರೆ. ಒಲೆ ಒಳಗಡೆ ಕೆಂಡದಲ್ಲಿ ಹಾಕ್ಬಿಟ್ಟು ಸುಟ್ಟಿರ್ತಿದ್ರು. ನಾವೇ ಮಾಡ್ತಿದ್ವಿ, ಒಂದೆರಡು ಬೆಳ್ಳುಳ್ಳಿ ಹಾಕಿದ್ದಾರೆ ಅಂದರೆ ಅದ್ರೊಳಗೆ ಒಂದು ಬಿಟ್ಬಿಟ್ಟು ಇನ್ನೊಂದು ಎಸ್ಕೇಪ್, ಒಂದು ಈರುಳ್ಳಿ ಒಂದು ಬೆಳ್ಳುಳ್ಳಿ ತೊಗೊಂಡ್ಬಿಟ್ಟು ತಿಂದ್ಬಿಟ್ಟು ಸುಮ್ಮನಿರ್ತಿದ್ವಿ. ಅವಾಗೇನು ಹೇಳ್ತಿದ್ದೆ ನಮ್ಮಮ್ಮ ಬಂದು ಎಲ್ಲಮ್ಮ ಬೆ ಇದು ಅಂತಂದ್ರೆ, ಅಮ್ಮೋ ಜಾಸ್ತಿ ಕೆಂಡಾಗ್ಬಿಟ್ಟು ಅದ್ರೊಳಗಡೆನೆ ಸುಟ್ಟೆಲ್ಲ ಸೀದೋಗ್ಬಿಟ್ಟಿದೆ ಅಂತ ಹೇಳ್ತಾಯಿದ್ದೆ. ನಿನ್ನ ಹೊಟ್ಟೆ ಒಳಗಡೆ ಸೀದೋಗಿರ್ಬೇಕಲ್ಲ ಅಂತ ಹೇಳ್ತಿದ್ರು. ಈ ರೀತಿಯಾಗಿ ಅದು ಎಲ್ಲ ನೆನಪಾಗ್ತಾ ಇರುತ್ತೆ ಸ್ನೇಹಿತರೆ. ಆ ಥರ ಅದು ನಮ್ಮ ಬಾಲ್ಯದ ದಿನಗಳೇ ಬೇರೆ ಅಂತಲೇ ಹೇಳ್ಬೋದು ಬಿಡಿ ಸ್ನೇಹಿತರೆ. ಇವಾಗಿನ ಮಕ್ಳಿಗೆ ಅದೆಲ್ಲ ಇಲ್ಲ. ನಂತರದಲ್ಲಿ ಇಲ್ಲಿ ಬಂದುಬಿಟ್ಟು ಅದು ಎಲ್ಲ ಫ್ರೈ ಮಾಡ್ಕೊಂಡು ಇದಾಗಿದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ತೆಂಗಿನಕಾಯಿ ತುರಿ, ಇಷ್ಟು ಸ್ವಲ್ಪ ಕಾಳನ್ನು ಸೇರಿಸ್ಕೊಳ್ಬೇಕು ನೋಡಿ ಸ್ನೇಹಿತರೆ. ಸೊಪ್ಪು ಎಲ್ಲ ಇರುತ್ತಲ್ವ, ಅದನ್ನು ಸೇರಿಸ್ಕೊಳ್ಬೋದು, ಏನಾಗೋದಿಲ್ಲ. ಬೇಕಂದರೆ ನಿಮಗೆ ಚಿಟಿಕೆ ಅರಿಶಿಣನ ಸೇರಿಸ್ಕೊಳ್ಬೋದು, ನಾನಿಲ್ಲಿ ಹಾಕ್ಕೊಂಡಿಲ್ಲ. ಹಾಗೆಯೇ ಸಪ್ಪೆಸ್ರು ಇರುತ್ತಲ್ವ, ಅದನ್ನು ಸೇರಿಸ್ಕೊಂಡ್ಬಿಟ್ಟು ನಾವು ರುಬ್ಕೊಳ್ಬೇಕು. ಊರುಗಳಿಗೆಲ್ಲ ಕಲ್ಲಲ್ಲಿ ರುಬ್ಬು ಮಾಡ್ತಾರೆ ನೋಡಿ, ಅದ್ರ ರುಚಿನೇ ಒಂಥರ ಅದ್ಭುತವಾಗಿರುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಾನಿಲ್ಲಿ ಏನು ಕಾಳು ಬೇಯಿಸಿದ್ದೆ ಕುಕ್ಕರ್ ಇತ್ತಲ್ವ, ಅದರಲ್ಲೇ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಸಾಸಿವೆ, ಜೀರಿಗೆ, ಹಾಗೆಯೇ ಈರುಳ್ಳಿ, ಕರಿಬೇವು ಎಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಅದು ಚೆನ್ನಾಗಿ ಬಾಡಿದ ನಂತರದಲ್ಲಿ ಏನು ನಾವು ಖಾರ ರುಬ್ಕೊಂಡಿರೋವಂಥದ್ದು ಇರುತ್ತಲ್ಲ, ಅದಕ್ಕೆ ಸಪ್ಪೆಸರನ್ನು ಸೇರಿಸ್ಬಿಡ್ಬೇಕು. ಸೇರಿಸಿಟ್ಕೊಂಡು ಈ ಒಗ್ಗರಣೆಯಲ್ಲಿ ಸೇರಿಸಿ ನಾವು ಸಾಂಬಾರನ್ನು ಕುದಿಸೋದಕ್ಕೆ ಹೋಗ್ಬಾರ್ದು ಸ್ನೇಹಿತರೆ. ಬಸ್ಸಾರು ಮಾತ್ರ ಕುದ್ ಅದ್ರ ರುಚಿ ನಮಗೆ ಹಾಗೇ ಚೆನ್ನಾಗಿ ಸಿಗಬೇಕು ಅನ್ನೋದಾದರೆ ಈ ಒಗ್ಗರಣೆ ಏನು ಇಷ್ಟೇ ಒಗ್ಗರಣೆಯಲ್ಲಿ ಬಿಸಿ ಇರುತ್ತಲ್ವ, ಇದಕ್ಕೆ ಹಾಕಿರ್ತೀವಲ್ವ, ಇಷ್ಟನ್ನೇ ನಾವು ಊಟ ಮಾಡಬೇಕು ಸ್ನೇಹಿತರೆ. ಬಿಸಿ ಮಾಡ್ಕೊಂಡ್ವಿ ಅಂದರೆ ಅದು ಒಂಥರ ರುಚಿ ಹೋಗ್ಬಿಡುತ್ತೆ. ನಂತರದಲ್ಲಿ ನಾವು ಮಿಕ್ತು ಸಾಂಬಾರು ಅಂತಂದರೆ ಅವಾಗ ಬಿಸಿ ಮಾಡ್ಕೊಳ್ಳಿ, ಏನಾಗೋದಿಲ್ಲ. ಆದರೆ ಈ ರೀತಿಯಾಗಿ ಊಟ ಮಾಡೋದ್ರಿಂದ ಅದೊಂಥರ ಸಖತ್ ಫೀಲ್ ಕೊಡ್ತಾ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಂತರದಲ್ಲಿ ಇಲ್ಲಿ ಕಾಳಿಗೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಅದು ಎಣ್ಣೆ ಎಲ್ಲ ಹಾಕಿದ್ದೆಲ್ಲ ಕ್ಲಿಪ್ಪಿಂಗ್ಸ್ ಮಿಸ್ ಆಗಿಬಿಟ್ಟಿದೆ, ಅದು ಬ ಇದು ಆಗಿಲ್ಲ. ಕಡಾಯಿ ಇಟ್ಕೊಂಡು ಅದಕ್ಕೊಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೂ ಸ್ವಲ್ಪ ಸಾಸಿವೆ, ಕರಿಬೇವು, ಸ್ವಲ್ಪ ಒಂದೆರಡು ಈರುಳ್ಳಿ, ಒಂದೆರಡು ಮೂರು ಈರುಳ್ಳಿ ಸೇರಿಸ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಾವಂತೂ ಏನು ಮಕ್ಳುಗಳು ಎಲ್ಲ ತಿಂತಾರೆ ನಮ್ಮ ಮನೇಲಿ, ಹಾಗಾಗಿ ನಾನು ಹೆಚ್ಚಿಗೆನೇ ಸೇರಿಸ್ಕೊಳ್ತೀನಿ. ಈರುಳ್ಳಿ ಎಲ್ಲ ಹಾಗೆ ಒಣ ಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋದಿತ್ತಂದ್ರೆ ನೀವು ಹಾಕ್ಕೊಳ್ಬೋದು. ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಯಾಕಂದರೆ ನನಗೆ ಸಾಂಬಾರಲ್ಲಿ ಏನಾದರೂ ಖಾರ ಕಡಿಮೆ ಇತ್ತಂದರೆ ಅದಕ್ಕೆ ಕಿವುಚ್ಕೊಳ್ಳೋದಕ್ಕೆ ಬೇಕು, ಹಾಗಾಗಿ ನಾನು ಹಸಿಮೆಣ್ಸಿನ್ಕಾಯಿನೇ ಹಾಕ್ಕೊಂಡಿದ್ದೀನಿ. ಅದು ಎಲ್ಲ ಚೆನ್ನಾಗಿ ಫ್ರೈ ಆಗಿದ ನಂತರದಲ್ಲಿ ಒಂದು ಇಡಿಯಷ್ಟು ತೆಂಗಿನಕಾಯಿ ತುರಿ ಹಾಕಬೇಕು. ಫ್ರೆಶ್ ಆಗಿರುವಂಥದ್ದು ಹಾಕ್ಬಿಟ್ರೆ ಆ ಸೊಪ್ಪು ಕಾಳಿಗೆ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತಲ್ವ, ಇನ್ನೂ ರುಚಿ ತುಂಬಾ ಸಖತ್ತಾಗಿ ಬಂದಿರುತ್ತೆ. ನಂತರದಲ್ಲಿ ಒಂದು ಪ್ಲೇಟನ್ನು ಕ್ಲೋಸ್ ಮಾಡಿಬಿಟ್ಟು ನಾವು ಎತ್ತಿಟ್ಕೊಂಡು ಅಂದರೆ ಮುಗೀತು ಸ್ನೇಹಿತರೆ. ಇದನ್ನು ಅಷ್ಟೇ ಒಗ್ಗರಣೆ ಬಿಸಿಯಲ್ಲೇ ನಾವು ಬಾಡಿಸ್ಕೊಳ್ಬೇಕು ಅಷ್ಟೇ. ಅದನ್ನು ಏನು ಹೆಚ್ಚಿಗೆ ಹೊತ್ತೇನು ಫ್ರೈ ಮಾಡ್ಕೊಳ್ಳೋದಿಲ್ಲ, ಯಾಕಂದರೆ ಆಲ್ರೆಡಿ ಎಲ್ಲ ಚೆನ್ನಾಗಿ ಬೆಂದಿರುತ್ತಲ್ವ, ಹಾಗಾಗಿ. ನಂತರದಲ್ಲಿ ಇಲ್ಲಿ ಊಟ ಮಾಡೋ ಟೈಮು ಬಂದರೆ ಎಲ್ಲರೂ ಊಟ ಮಾಡೋಣಂತೆ. ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆಗೆ ಬಸ್ಸಾರು, ಸೊಪ್ಪಿನ ಬಸ್ಸಾರು ಸ್ನೇಹಿತರೆ, ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಒಂದು ಮುದ್ದೆ ಇಟ್ಕೊಂಡು ಅದ್ರ ಜೊತೆಗೆ ಒಂದು ಇಡಿಯಷ್ಟು ಸೊಪ್ಪನ್ನು ಹಾಕ್ಕೊಂಡ್ಬಿಟ್ಟು ಒಂದು ಖಾರಕ್ಕೆ ಒಂದೇ ಒಂದೇ ಒಂದು ಮೆಣಸಿನ್ಕಾಯಿ ಇಟ್ಕೊಂಡು ಪಕ್ಕದಲ್ಲಿ ಒಂದು ಅರ್ಧ ಹೋಳು ನಿಂಬೆ ಹೋಳು ಇಟ್ಕೊಂಡು ಒಂದೆರಡು ಈರುಳ್ಳಿ ಬೇಕಂದರೆ ಈರುಳ್ಳಿ ಇಟ್ಕೊಂಡು ಊಟ ಮಾಡ್ತಾಯಿದ್ರೆ ಸಖತ್ತಾಗಿರುತ್ತೆ ಸ್ನೇಹಿತರೆ.
ಇಲ್ಲಿ ಈರುಳ್ಳಿ ಯಾಕೆ ಇಟ್ಕೊಂಡಿದ್ದೀನಪ್ಪ ಅಂತಂದರೆ ನೆಗಡಿ ಆಗಿದೆಯಲ್ವಾ, ಹಸಿ ಈರುಳ್ಳಿ ತಿನ್ನೋದ್ರಿಂದ ನೆಗಡಿಗೆ ಒಳ್ಳೆಯದು. ಹಾಗಾಗಿ ಈರುಳ್ಳಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ, ಅಷ್ಟೇ. ನೀವೆಲ್ಲ ತಿನ್ನಬೇಕಂತ ಏನಿಲ್ಲ, ನಾನು ಇಟ್ಕೊಂಡಿರುವಂಥದ್ದು. ಊಟ ಎಲ್ಲ ಆಯಿತು ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟು ಬಂದ್ಬಿಟ್ಟು ಇದು ಮಧ್ಯಾಹ್ನ ತೆಕ್ಕೊಂಡಿದ್ದಂಥದ್ದೇ, ಏನು ಸೊಪ್ಪೆಲ್ಲ ತೆಕ್ಕೊಂಡನಲ್ಲ ಆ ಟೈಮಲ್ಲಿ ತೆಕ್ಕೊಂಡಂಥ ಕ್ಲಿಪ್ಪಿಂಗ್ಸೆ. ನಿಮಗೆಲ್ಲ ಬೋರ್ ಆಗಿಬಿಡುತ್ತೆ ತುಂಬಾ, ಏನಪ್ಪ ಬರೇ ಇದೇ ನೋಡಬೇಕು ಅನ್ನೋ ಅಂದ್ಕೊಳ್ತೀರ ಅನ್ನೋದಕ್ಕೋಸ್ಕರ ನಾನು ರೆಸಿಪಿ ಎಲ್ಲ ಆಗಿದ್ದಾಗಿದ್ದ ನಂತರದಲ್ಲಿ ಹಾಕಿದ್ದೀನಿ ಸ್ನೇಹಿತರೆ. ನೋಡಿ ಈ ರೀತಿಯಾಗಿರುತ್ತೆ ಸ್ನೇಹಿತರೆ ನನ್ನ ದಿನಚರಿ ಅಂತಲೇ ಹೇಳ್ಬೋದು. ಸಂಜೆ ಸೂರ್ಯ ಮುಳುಗೋ ಟೈಮಲ್ಲಿ ಸೂರ್ಯನ ಕಿರಣಗಳು ಚೆನ್ನಾಗಿರುತ್ತೆ ಸ್ನೇಹಿತರೆ, ಅಷ್ಟು ಬಿಸಿ ತಾಪ ಅನ್ನಿಸ್ತಾ ಇರಲ್ಲ. ಹಾಗಾಗಿ ಆ ಕಿರಣಗಳೆಲ್ಲ ನಮ್ಮ ಮೈ ಮೇಲೆ ಬಿದ್ದಾಗ ಸ್ವಲ್ಪ ಏನು ವಿಟಮಿನ್ಸ್ ಎಲ್ಲ ಸಿಗ್ತಾ ಇರುತ್ತೆ, ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಇನ್ನೊಂದೇನಪ್ಪ ಅಂತಂದರೆ ಸ್ವಲ್ಪ ತಂಗಾಳಿ ಥರ ಸೊಯ್ ಅನ್ನೋ ಥರ ಗಾಳಿ ಬೀಸ್ತಾ ಇರುತ್ತೆ. ಹಾಗೆಯೇ ಗಾಡಿಗಳದ್ದೆಲ್ಲ ವೆಹಿಕಲ್ಸ್ಗಳು ಓಡಾಡ್ತಾ ಇರುತ್ತೆ, ಅದ್ರ ಸದ್ದು. ನಂತರದಲ್ಲಿ ಮಕ್ಳುಗಳೆಲ್ಲ ಶಾಲೆಗೆ ಹೋಗಿದ್ದಾರೆಲ್ಲ ಬರ್ತಾ ಇರ್ತಾರೆ. ಆ ಮಕ್ಳುಗಳ್ನೆಲ್ಲ ನೋಡೋದೇ ಒಂಥರ ಖುಷಿ ಅನ್ನಿಸ್ತಾ ಇರುತ್ತೆ. ಈ ರೀತಿಯಾಗಿ ಮತ್ತು ಕಾಯಿ ಪಲ್ಯದ ತರಕಾರಿ ಗಾಡಿಗಳೆಲ್ಲ ಬರ್ತಾ ಇರುತ್ತೆ. ಅವರಂತೂ ಇತ್ತೀಚೆಗೆ ಮೈಕೆಲ್ಲ ಹಾಕ್ಕೊಂಡು ಬರ್ತಾ ಇರ್ತಾರಲ್ವ, ಅದು ಅಂತೂ ಎಷ್ಟು ಸಾಂಗ್ಗಳು. ನಮ್ಮ ಮನೆ ಹತ್ರ ಇಲ್ಲೊಬ್ರು ಬರ್ತಾರೆ, ತುಂಬಾ ಜೋರಾಗಿ ಎಲ್ಲ ಸೌಂಡು ಮತ್ತು ಸಾಂಗ್ಗಳು ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಕೇಳ್ತಾ ಇದ್ದರೆ ಒಂಥರ ತುಂಬಾ ಖುಷಿ ಅನಿಸುತ್ತೆ. ಒಂದೊಂದು ಸಲ ಏನಪ್ಪ ಇಷ್ಟೊಂದು ಸೌಂಡ್ ಕೊಟ್ಕೊಂಬರ್ತಾರೆ ಅನ್ನೋ ಥರ ಬೇಜಾರನ್ನು ಆಗ್ತಾ ಇರುತ್ತೆ. ಒಂದೊಂದು ಸಲ ಮಾತ್ರ ಅವರು ಹಾಡೆಲ್ಲ ಚೆನ್ನಾಗಿರೋದು ಹಾಕ್ಕೊಂಡು ಬರ್ತಿರ್ತಾರಲ್ವ, ತುಂಬಾ ಖುಷಿ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ನಂತರದಲ್ಲಿ ಇನ್ನು ಡ್ರಾಯರೆಲ್ಲ ಸ್ವಲ್ಪ ಹಸಿ ಇತ್ತು, ಹಾಗಾಗಿ ಆ ಕಡೆಯಿಂದ ತೆಗೆದ್ಬಿಟ್ಟು ಈ ಕಡೆ ಹಾಕ್ತಾಯಿದ್ದೀನಿ. ಯಾಕಂದರೆ ಈ ಕಡೆಗೆ ಬಿಸಿಲು ಸ್ವಲ್ಪ ಚೆನ್ನಾಗಿ ಡೈರೆಕ್ಟ್ ಬೀಳ್ತಾ ಇರುತ್ತಲ್ವ, ಹಾಗಾಗಿ ಒಣಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ. ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಹೋಗಿ ತೊಗೊಂಡು ಬಂದರೆ ಆಗುತ್ತೆ ಅನ್ನೋದಕ್ಕೋಸ್ಕರ ಸ್ನೇಹಿತರೆ. ಆ ಇದ್ರ ಜೊತೆಗೆ ಕೋಗಿಲೆ ಬಂದುಬಿಟ್ಟು ಕೂಗ್ತಾ ಇರುತ್ತೆ ಸ್ನೇಹಿತರೆ, ಕುಹೂ ಕುಹೂ ಅಂತೇಳಿ ಕೂಗ್ತಾ ಇರುತ್ತಲ್ವ, ಅದಿನ್ನೂ ಒಂದು ಅದ್ಭುತ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಎಲ್ಲ ನಾವು ಕೇಳ್ತಾ ಇರಬೇಕು ಸ್ನೇಹಿತರೆ. ಅವಾಗ ನಮ್ಮ ಮನಸ್ಸಿಗೆ ನಮಗೆ ತುಂಬಾ ಖುಷಿ ಆಗ್ತಾ ಇರುತ್ತಲ್ವ. ಹಾಗಾಗಿ ನಂತರದಲ್ಲಿ ಅಷ್ಟರಲ್ಲಿ ಮಗನೂ ಬಂದುಬಿಟ್ಟ, ಕೂಗ್ತಾ ಇದ್ದಾನೆ, ಮಮ್ಮ ಬಾ ಎಲ್ಲಿದೆಯಾ ಅಂತೇಳಿ.
ಹಲೋ ಸ್ನೇಹಿತರೆ,
ಹಾಗಾಗಿ ಮನೆ ಕೆಳಗೆ ಹೊರಟೆ ಅಂತಲೇ ಹೇಳ್ಬೋದು ಸ್ನೇಹಿತರೆ.
ಗಾಳಿ ಬೀಸ್ತಾ ಇದೆ ತಣ್ಣಗೆ,
ನಿಮ್ಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದರೆ ಮರೆಯದೆ ನಿಮ್ಮದಾದ ಒಂದು ಲೈಕ್ ಇರಲಿ.
ಬಿಸಿಲು ಕಾಯ್ತಾ ಇದೆ.
ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.
ಬಟ್ಟೆನೆಲ್ಲ ಕ್ಲೀನಾಗಿ ಇವತ್ತು ಒಣಗಿದಾವೆ ಚೆನ್ನಾಗಿ.
ಅಲ್ಲಿವರೆಗೂ ನಿಮ್ಮ ಪ್ರೀತಿಯ ಸವಿತಾ ರವಿ ಕಡೆಯಿಂದ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.
ಮೋಡ ನೋಡಿ ಯಾವ ರೀತಿ ಕಾಣಿಸ್ತಾ ಇದೆಯಲ್ಲ, ಎಷ್ಟು ನೀಟಾಗಿ ಕ್ಲೀನಾಗಿದೆ. ಓಯ್ ಹ್ಞೂ ನೋಡಿ, ಬಂದ್ ಮಾಡೋದು ಅಲ್ಲಿ ಬಂದ್ ಮಾಡು ವಿಡಿಯೋ.